ಸೆಮಿಫೈನಲ್ ನಲ್ಲಿ ಆಯ್ತು ದೊಡ್ಡ ಮೋಸ. ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಮೋಸ ಮಾಡಿದ್ದಾರೆ ಅಂತ. ಸೆಮಿಫೈನಲ್ ನಂಬರ್ ಒನ್, ನಮ್ಮ ತಂಡ Bengaluru Battalion versus Capital Kings organiser ತಂಡ. ಆರ್ಗನೈಸರ್ ತಂಡದವರು ನಮಗೆ ಮೋಸ ಮಾಡಿದ್ದಾರೆ. ಟಾಸ್ ಗೆದ್ದಿದ್ದು ಕ್ಯಾಪಿಟಲ್ಸ್ ಮೊದಲು ಬ್ಯಾಟಿಂಗ್ ನ ಆಯ್ಕೆ ಮಾಡ್ತಾರೆ. ನಮ್ಮ ತಂಡದ ಆಟಗಾರ್ತಿಯರು ಮೊದಲು ಬೌಲಿಂಗ್ ಮಾಡ್ತಾರೆ. ಅದಾದ್ಮೇಲೆ ಎಪಿಕ್ ಪ್ರವೀಣ್ ಹಾಗೂ ಲಾರೆನ್ಸ್ ಸೂಪರ್ ಆದಂತ ಬೌಲಿಂಗ್ ಮಾಡ್ತಾರೆ. ವಿಕೆಟ್ ಮೇಲೆ ವಿಕೆಟು, ಇಡೀ ಸ್ಟೇಡಿಯಂ ಅಲ್ಲೋಲ ಕಲ್ಲೋಲ ಆಗುತ್ತೆ. ಗೂಟದ ಮೇಲೆ ಗೂಟ ಕಿತ್ತು ಬಿಸಾಕ್ತಾರೆ. ನಮ್ಮ ತಂಡದ ಖತರ್ನಾಕ್ ಬೌಲಿಂಗ್ ಗೆ ಕ್ಯಾಪಿಟಲ್ಸ್ ಆಲ್ ಔಟ್ ಆಗ್ಬಿಡ್ತಾರೆ. ಸೆವೆಂಟೀನ್ ರನ್ಸ್ ಗೆ ಟಾರ್ಗೆಟ್ ಏಯ್ಟೀನ್ ರನ್ಸ್ ಆಗಿರುತ್ತೆ. ಎಪಿಕ್ ಪ್ರವೀಣ್ ಹಾಗೂ ಲಾರೆನ್ಸ್ ಸೂಪರ್ ಆಗಿ ಬೌಲಿಂಗ್ ಮಾಡ್ತಾರೆ. ಬೆಂಕಿ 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 ಅಂತಾನೆ ಹೇಳ್ತೀನಿ. ನಮ್ಮ ತಂಡದ ಹುಡುಗಿರು ಮೊದಲು ಓಪನಿಂಗ್ ಮಾಡ್ತಾರೆ. ಅವ್ರ ಕಡೆಯಿಂದ ಒಂದ್ ರನ್ ಬರುತ್ತೆ. ಟ್ವೆಂಟಿ ಫೋರ್ ಬಾಲ್ಸ್ ಗೆ ಸೆವೆಂಟೀನ್ ರನ್ಸ್ ಬೇಕಾಗಿರುತ್ತೆ. ನಾನು ಮತ್ತು ಲವ್ಲಿ ಬ್ರೋ ಅವರು ಓಪನಿಂಗ್ ಹೋಗ್ತೀವಿ. ಸ್ಟಾರ್ಟಿಂಗ್ ಅಲ್ಲಿ ನೋಡ್ಕೊಂಡು ಆಡ್ತೀವಿ. ಸೆಕೆಂಡ್ ಓವರ್ ರನ್ ಔಟ್ ಆಗ್ತಾರೆ ಲವ್ಲಿ ಬ್ರೋ. ನಾನು ಮೂರನೇ ಓವರ್ ಬೋಲ್ಡ್ ಆಗ್ತೀನಿ. ಆರ್ಗನೈಸರ್ ತಂಡದ ಆಟಗಾರರು ಸೂಪರ್ ಆಗಿ ಬೌಲಿಂಗ್ ಮಾಡ್ತಾರೆ. ಕೊನೆಯ ಒಂದು ಬಾಲ್ಗೆ ಐದು ರನ್ ಬೇಕಾಗಿರುತ್ತೆ. ನಾವು ಎರಡು ರನ್ ಇಂದ ಮ್ಯಾಚ್ ನ ಸೋತೋಗ್ತೀವಿ. ಈ ಒಂದು ಸೋಲಿಗೆ ಕಾರಣ ಮೋಸ. ದೊಡ್ಡ ಮೋಸ ಮಾಡಿ ಆರ್ಗನೈಸರ್ಸ್ ತಂಡ ಸೆಮಿಫೈನಲ್ ನಲ್ಲಿ ಗೆಲ್ತಾರೆ. ನಮ್ಮ ತಂಡದ ಎಲ್ಲಾ ಪ್ಲೇಯರ್ಸ್ ಕೂಡ ಕಂಟೆಂಟ್ ಕ್ರಿಯೇಟರ್ಸ್ ಆಗಿರ್ತಾರೆ. ಆದರೆ ಆರ್ಗನೈಸರ್ ತಂಡದಲ್ಲಿ ಮೂರಿಂದ ನಾಲ್ಕು ಜನ ಪ್ರೊಫೆಷನಲ್ ಕ್ರಿಕೆಟರ್ಸ್ ನ ಆಡಿಸಿದ್ದಾರೆ. ಇದು ಕಂಟೆಂಟ್ ಕ್ರಿಯೇಟರ್ಸ್ ಪ್ರೀಮಿಯರ್ ಲೀಗು, ಆದ್ರೆ ಆಡ್ಸಿರೋದು ಪ್ರೊಫೆಷನಲ್ ಕ್ರಿಕೆಟರ್ಸ್ ನ. ಅದಕ್ಕೆ ನಾವು ಸೋತೋಗಿದ್ದೀವಿ. ಮೋಸ ಮಾಡಿ ಗೆದ್ದಿದ್ದಾರೆ ಆರ್ಗನೈಸರ್ಸ್ ತಂಡ, ಗೆದ್ದಿದ್ದು ಅವರೇ. ಈ ತರ ಮೋಸದಾಟ ಆಡಿ ಗೆಲ್ಲೋದಕ್ಕೆ ಇವರೇ ಬೇಕಾ? ನಾವು ಕೂಡ ಕರ್ಕೊಂಡ್ ಬರ್ಬೋದಾಗಿತ್ತು, ಆದ್ರೆ ನಾವು ನಿಯತ್ತಾಗಿ ಆಡಿದ್ದೀವಿ. ಯಾಕೆ ಗೊತ್ತಾ? ನಾವೆಲ್ಲರೂ ಕೂಡ R C B fans. Follow ಮಾಡಿ.